ಮೊದಲೇ ಒಂದು ನೀಲಿ ನಕ್ಷೆ ಥರ ತಯಾರು ಮಾಡ್ಕೊಂಡ್ರಿ, ನಾನೊಂದು ಹೋಟ್ಲ್ ಓಪನ್ ಮಾಡಬೇಕು, ನಾನು ಹಿಂಗೆ ಕುತ್ಕೋಬೇಕು, ನಾನೊಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಬೇಕು, ಆ ಎರಡೂ ಕನಸು ನನಸಾಗಿದೆ. ಆಲ್ರೆಡಿ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದೀರಾ, ಯು ಐ ಸಿನಿಮಾದಲ್ಲಿದ್ದೀರಾ, ತೆಲುಗು ಸಿನಿಮಾಗಳಲ್ಲೂ ಕೂಡ ಮಾಡ್ತಿದ್ದೀರಾ. ಹೀಗೆ ಈಗ ಹೊರಗೆ ಬಂದ ಬಳಿಕ ಆ ನಟನೆ ಅಂತ ಬಂದಾಗ ಏನೆಲ್ಲ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಟನೆ ಅಂತ ಬಂದಾಗ ನನ್ನ ಫಸ್ಟು ನನಗೆ ಗೊತ್ತೇ ಇರಲಿಲ್ಲ ನನ್ನ ಆ್ಯಕ್ಟಿಂಗ್ ಬರುತ್ತೆ ನನಗೆ, ನಾನು ನಾನು ಒಂದು ಒಂದು ನಟಿಯಾಗಿ ಅಭಿನಯಿಸ್ಬೋದು ಅಂತ.
ಹ್ಮ್. ಹ್ಮ್.
ಸೊ ಏನಾಯಿತು, ಅದು ಉಡುಪಿಲಿ ಒಂದು ಆಡಿಷನ್ ನಡೀತಾಯಿತ್ತು, ಅಲ್ಲಿ ನಾನು ಸೆಲೆಕ್ಟ್ ಮಾಡಿದರು. ನಾನು ಅಲ್ಲಿ ಹೋದೆ.
ಹ್ಮ್.
ಹೋದಾಗ ನಾನು ಸ್ಕ್ರಿಪ್ಟ್ ಕೊಟ್ಟರು, ನನಗೆ ಗೊತ್ತಾಗಲಿಲ್ಲ ಏನಿದು, ಇಷ್ಟೆಲ್ಲ ನೆನ್ಪಿಟ್ಕೊಂಡು ಮಾಡಬೇಕಾ, ಅದು ಬರುತ್ತಾ, ನೋಡೋರು ಚೆನ್ನಾಗಿ ಕಾಣುತ್ತಾ ಅದು ಅಂತ.
ಹ್ಮ್. ಹ್ಮ್.
ಸೊ ನಾನು ಓದ್ತಾ ಇದ್ದೆ. ಅಲ್ಲೊಂದು ತಾಯಿ ಮತ್ತು ಮಗಳ ಒಂದು ಸಂಬಂಧ, ನಿಗೂಢ ಮೌನ ಅಂತ, ಅದು ಯೂಟ್ಯೂಬಲ್ಲಿದೆ ಅದು.
ಹ್ಮ್. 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 ಹ್ಮ್.
ಅಲ್ಲಿ ನಾನು ಓದಬೇಕಾದ್ರೆ ಅಲ್ಲಿ ಒಂದು ನಮ್ಗೆ ವರ್ಕ್ಶಾಪ್ ಅಂತ ಆಗುತ್ತೆ.
ಹ್ಮ್.
ಆ ಮಗು ಬಂದು ನನ್ನ ಕಾಲಿಡ್ಕೊಂಡು, ಅಮ್ಮ ಹೋಗಬೇಡ ಅಮ್ಮ, ಇಲ್ಲೇ ಇರಮ್ಮ, ನೀನು ಹೆಂಗಾರ ಇರಮ್ಮ ಅಂತಂತ.
ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ನನಗೆ ನಿಜವಾಗ್ಲೂ ಒಂದು ವೈಬ್ರೇಷನ್ ಹೆಂಗೆ ಬಂತಂದರೆ, ಆವಾಗ ನನಗೆ ಆಟೋಮೆಟಿಕ್ ಆ ಡೈಲಾಗ್ಸ್ ಬಂತು.
ಹ್ಮ್.
ನಾನು ಹೇಳಿದೆ, ನನಗೆ ಯಾವಾಗ ಅನ್ನಿಸ್ತು, ಆ್ಯಕ್ಟಿಂಗ್ ಅಂದರೆ ಪರಕಾಯ ಪ್ರವೇಶ ಮಾಡಬೇಕು.
ಹ್ಮ್. ಹ್ಮ್.
ಒಂದು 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 ಹೀರೋಯಿನ್ ಆದ್ರೂ ಅಷ್ಟೇ, ಒಂದು ಎಲಿಗೆನ್ಸಿಂದಾದರೂ ಅಷ್ಟೇ, ಒಂದು ಭಾವನೆಯಿಂದಾಯಿತು, ಒಂದು ಕಣ್ಣಿಂದಾಯಿತು, ಎಕ್ಸ್ಪ್ರೆಷನ್ಸ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ಸೊ ಅದೆಲ್ಲ ಕೊಟ್ಟಾಗ ಅದು ಅದು ಒಂದು ರಿಯಾಲಿಟಿಗೆ ಕನ್ವರ್ಟ್ ಆಗಿ ಜನ ಒಂದು ಕ್ಯಾರೆಕ್ಟರ್ ಅಂತ ನೋಡ್ತಾರೆ ಅನ್ನೋದು ಗೊತ್ತಾಯಿತು.
ಹ್ಮ್.
ಸೊ ಅದಾದಮೇಲೆ ಆಪರ್ಚುನಿಟೀಸು ಅದೇ ರೀತಿ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ನನ್ನ ಒಂದು ಏನು ಯಾವುದೇ ಪಾತ್ರ ಕೊಟ್ಟರು ನಾನು ಅದಕ್ಕೆ ಮೋಲ್ಡ್ ಹಾಕ್ಕೊಂಡ್ಬಿಡ್ತೀನಿ.
ಹೌದೌದು.
ನಾನು ಮತ್ತೆ ಯಾರನ್ನೂ ಮಾತಾಡ್ಸಲ್ಲ ಆ ಟೈಮಲ್ಲಿ, ಯಾರನ್ನೂ ಅಲ್ಲಿ ಯಾರ ಹತ್ರನೂ ನಾನು ಡಿಸ್ಕಷನ್ ಮಾಡೋಕ್ಕೆ ಹೋಗಲ್ಲ, ಯಾಕಂದ್ರೆ ನಾನು ಕ್ಯಾರೆಕ್ಟ್ರಲ್ಲಿ ಇರ್ತೀನಲ್ಲ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ನಂಗೆ ಗೊತ್ತಿಲ್ಲ ಅದು ಇದೇ ರೀತಿ ಪ್ರಿಪೇರ್ ಆಗಬೇಕಂತ.
ಹ್ಮ್.
ಬಟ್ ನಾನು ಯಾವ್ದಾರ ಒಂದು ಆರ್ಟಿಸ್ಟ್ ಹತ್ರ ಮಾತಾಡಬೇಕಾದ್ರೆ ಅವ್ರು ಹೇಳ್ತಿದ್ರು, ಪ್ರಿಪ್ರೇಷನ್ ಹಿಂಗೆ ಇರುತ್ತೆ ಆ್ಯಕ್ಚುಲಿ, ನಾವು ಹಿಂಗೆ ಮಾಡೋದು ಅಂತ.
ಹ್ಮ್. ಹ್ಮ್.
ಬಟ್ ನನಗೆ ಯಾವಾಗ ಆ ಕ್ಯಾರೆಕ್ಟ್ರಲ್ಲಿ ಇರ್ತೀನಲ್ಲ, ನನಗದು ಅದು ಮಜಾ ಕೊಡ್ತಿರುತ್ತೆ, ಅದು ಆ ಕ್ಯಾರೆಕ್ಟ್ರನ್ನ ಜೀವಿಸ್ತಿರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನು ನಾನು ಡೈಲಾಗ್ಸ್ ಎಲ್ಲ ಹೇಳಬೇಕಾದ್ರೆ ಅದು ಅದು ಒಂದು ಬೇರೆಯೇ ಅದು ಫೀಲ್ ಅದು.
ಹ್ಮ್.
ಸೊ ಆ ರೀತಿ ನನ್ನ ಒಂದು ಸಿನಿಮಾ ಪಯಣ ಆಯಿತು.
ಹ್ಮ್.
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನೋಡ್ತಿದ್ದೆ, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಇವರು, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರಲ್ಲ, ನಿಜವಾಗ್ಲೂ ನಮ್ಗೆ ಎಷ್ಟು ಫೀಲ್ ಆಗುತ್ತೆ, ಒಂದು ಸತಿ ಅಳು ಬರುತ್ತೆ ನೋಡಿದಾಗ.
ಹ್ಮ್. ಹ್ಮ್. ಹ್ಮ್.
ಓಕೆ, ನಾನು ಟ್ರಾನ್ಸ್ಜೆಂಡರು, ಅದಕ್ಕೆ ನನಗೆ ಅವಕಾಶಗಳಿಲ್ಲ ಅನ್ನೋದೊಂದು ಕೊರತೆ ಇತ್ತು.
ಹ್ಮ್.
ಬಟ್ ಇವಾಗಿನ ಒಂದು ಡೈರೆಕ್ಟರ್ಸು ಎಲ್ಲ ನನ್ನ ಕಾಸ್ಟ್ ಮಾಡ್ತಿದ್ದಾರೆ, ನನಗೊಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಉಪೇಂದ್ರ ಸರ್ ಆಯಿತು, ಇದರಲ್ಲಿ ತಿರು ಅವರ ಜಸ್ ಝಾನ್ಸಿ ಮೂವಿಲಾಯಿತು, ನಾನು ವಿಲನ್ ಆಗಿ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗೆ ಲೈಕ್ ಅದು ಖುಷಿ ವಿಚಾರ ಅದು. ಇವಾಗ ನಾವು ಬೀಯಿಂಗ್ ಅ ಪಾರ್ಟ್, ನಾವು ಆ್ಯಸ್ ಅ ಒಂದು ಓಕೆ ನಾವು ಕೆಪೇಬಲ್ ಇದ್ದೀವಿ, We are also actress ಅನ್ನೋದು ಒಂದು ಪ್ರೌಡ್ ಮೂಮೆಂಟ್ ಇದೆ ಇವಾಗ.
ಹ್ಮ್. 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 ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.